ಧರ್ಮದ ಬೀಡಲಿ ಭಕ್ತರ ನಾಡಲಿ ಬಲಿಯಾದವಳೆ ಸೌಜನ್ಯ ನೆಲಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ ಕಲಿಯುವ ಕನಸಲ್ಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ ಕ್ರೌರ್ಯದ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ ಕೊಬ್ಬಿದ ಮೌನ ರೋಧಿಸಲು ನೀ ಸೌಜನ್ಯ ಹಣದಲ್ಲಿ ಕೊಬ್ಬಿದ ರಣದ್ದುಗಳು ಉಕ್ಕಿ ತಿಂದರೂ ನಿನ್ನನ್ನ ಹೆಣ್ಣಿನ ದೇಹರಗನೆಯ ನರೆಯದೆ ಮುಕ್ಕಿದರವರು ನಿನ್ನನ್ನ ಧರ್ಮದ ನಾಡಲಿ ಕಾಮದ ತೇಗೂ ಕೇಳುತ್ತಿದೆ ಒಳಗೊಳಗಿಂದ ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊರಹೊಮ್ಮುತ್ತಿದೆ ನೋವಿಂದ ಅಮಾಯಕರೊಬ್ಬನ ಹಿಡಿದು ತಂದರು ಯಾರನು ಉಳಿಸುವ ಸಂಚಿಂದ ನಿನ್ನಯ ಕೊಲೆಯ ಜೊತೆಗವನನ್ನು ಬಲಿ ಮಾಡಿದರೂ ಹಮ್ಮಿಂದ ಎಷ್ಟು ಬದುಕಿದ ಸಂತೋಷ ನ್ಯಾಯಾಲಯದ ಕಟೆ ಕಟೆಯಲ್ಲಿ ಸತ್ಯವು ಗೆದ್ದಿತು ಸಂತೋಷ ಕಡುಪಾತಕರ ಘೋರದಾಟತೆ ಮುಗ್ಧನ ಬದುಕಲು ಚೆಲ್ಲಾಟ ಆ ಮನೆಯವರಿಗೂ ಬದುಕಿಯು ಸತ್ತಂತಾಗಿದೆ ನಿತ್ಯದ ತೊಡಲಾಟ ಮಹಿಳೆಗೆ ರಕ್ಷಣೆ ಇಲ್ಲದ ನಾಡು ಆಗಲು ಸಾಧ್ಯವೇ ವಿಶ್ವಗುರು ಅತ್ಯಾಚಾರದ ಗೋಡಿನ ಗೋಣಿನ ಕೂಗು ಆಗದಿರು ಬೇರೆಯೇ ಎದ್ದು ಹೊಲವ ಮೇದರೆ ದೂರನು ಕೊಡುವುದು ಯಾರು ಅಲ್ಲೇ ರಾತ್ರಿಯ ಕಣ್ಣ ಬಾವಿಗೆ ಹಗಲು ಬೇಡದೆ ನಡೆಯುವ ಜೊತೆಯಲ್ಲೇ ಬೇಡದೆ ನಡೆಯುವ ಜೊತೆಯಲ್ಲೇ ಬೀಳಲಿ ಭಕ್ತರ ನಾಡಲಿ ಬಲಿಯಾದವಳೆ ಸೌಜನ್ಯ ನೆಲ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ ಕಲಿಯುವ ಕನಸಲ್ಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ ಕ್ರೌರ್ಯದ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ ಕೊಬ್ಬಿದ ಕಾಮ ಮೌನವು ರೋಧಿಸಲು ನೀ ಸೌಜನ್ಯ ಹಣದರೆ ಕೊಬ್ಬಿದ ರಣಹದ್ದುಗಳು ಬುಕ್ಕಿ ತಿಂದರೂ ನಿನ್ನನ್ನನ್ನ ಹೆಣ್ಣಿನ ದೇಹರಗ ನೆಯ ನರೆಯದೆ ಹುಕ್ಕಿದರವರು ನಿನ್ನನ್ನ ಧರ್ಮದ ನಾಡಲಿ ಕಾಮದ ತೇಗೂ ಕೇಳುತ್ತಿದೆ ಒಳಗೊಳಗಿಂದ ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊಲ ಹೊಮ್ಮೆ ನೋವಿಂದ ಅಮಾಯಕರೊಬ್ಬನ ಹಿಡಿದು ತಂದರು ಯಾರನು ಉಳಿಸುವ ಸಂಚಿಂದ ನಿನ್ನಯ ಕೊಲೆ